ಯಾಕೆ ಒಂದು ಹೆದ್ದಾರಿಯನ್ನು ಸರಿಯಾಗಿ ನಿರ್ಮಿಸಲು ಆಗದಿದ್ರೆ, ಹೀಗೆ ಜೀವಗಳು ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿನ ಶಾಸಕರು ಸಂಸದರು ರಿಸೈನ್ ಕೊಡಬೇಕು. ಅವರಿಗೆ ಮಾನ ಮರ್ಯಾದೆ ಇದ್ರೆ ಸಂಸದ ಬ್ರಿಜೇಶ್ ಚೌಟ ಆಗಿರ್ಬೋದು, ಇಲ್ಲಿನ M L A Bharat Shetty ಆಗಿರ್ಬೋದು, ಅವರು ಈ ನೈತಿಕತೆಗೆ ಹೊತ್ತುಕೊಂಡು ರಾಜೀನಾಮೆ ಕೊಡಬೇಕು.
ಅವರು ಸಾಯುದಲ್ಲ, ನಾವು ಇದಕ್ಕೆ ಬೀಳುವ ಸಾಯುವ ಪರಿಸ್ಥಿತಿ ಬಂದಿದೆ ನಮಗೆ.
ಮರಣ ಮೃದಂಗವಾಗಿರುವಂತಹ ರಾಷ್ಟ್ರೀಯ ಹೆದ್ದಾರಿ. ಕೂಳೂರಿನಲ್ಲಿ ರಸ್ತೆ ಗುಂಡಿಗೆ ಮಹಿಳೆ ಬಲಿ. ಹೌದು, ಮರಣ ಮೃದಂಗವಾಗಿದೆ ಮಂಗಳೂರಿನ ರಾಷ್ಟ್ರೀಯ ಹೆದ್ದಾರಿ. ಸುರತ್ಕಲ್ನಿಂದ ನಂತೂರ್ ತನಕ ರಸ್ತೆಗಳ ಪರಿಸ್ಥಿತಿ ಹೇಗೆ ಇದೆ ಅಂತ ಅಂತ ಹೇಳಿದ್ರೆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ಚಲಾಯಿಸಿ ಮನೆಗೆ ಸೇಫ್ ಆಗಿ ಮುಟ್ತಾರೆ ಎನ್ನುವಂತ ಗ್ಯಾರಂಟಿ ಇಲ್ಲ. ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಒಂದು ಕೈಯಲ್ಲಿ ಜೀವವನ್ನು ಕೈಯಲ್ಲಿ ಇಟ್ಟುಕೊಂಡೇ ಪ್ರಯಾಣ ಮಾಡಬೇಕು, ವಾಹನವನ್ನು ಚಲಾಯಿಸಬೇಕಾಗಿದೆ. ಜಿಲ್ಲೆಗಳ ರಸ್ತೆಗಳು ಎಷ್ಟು ಹದಗೆಟ್ಟಿವೆ ಅಂತ ಹೇಳಿದ್ರೆ, ಎಷ್ಟು ದೂರು ನೀಡಿದ್ರೂ ಸರಿಪಡಿಸ್ಲಿಕ್ಕೆ ಯಾರೂ ಮುಂದೆ ಬರ್ತಿಲ್ಲ ಅಂತೇಳಿ ಸ್ಥಳೀಯ ನಿವಾಸಿಗಳು ಅಧಿಕಾರಿಗಳ ವಿರುದ್ಧ, ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಮತ್ತೊಂದು ಜೀವ ಹೋಗಿದೆ. ಮಹಿಳೆಯೊಬ್ಬರು ಲಾರಿ ಅಡಿಗೆ ಬಿದ್ದು ಸತ್ತಿದ್ದಾರೆ. ಅಲ್ಲೇ ಹೊಂಡ ಇದೆ, ರಸ್ತೆಯ ಹೊಂಡ.
ಹೊಂಡಕ್ಕೆ ಬಿದ್ದದ್ದು,
ಹೊಂಡಗೆ ಹೊಂಡದ ಹತ್ತಿರ ಬರುವಾಗ ಅವರ ಸ್ಕೂಟರ್ ಅನ್ನ ಸ್ಲೋ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಹಿಂದಿನಿಂದ ವೇಗವಾಗಿ ಬಂದಂತ ಫ್ಲೈಓವರ್ ನಿಂದ ಬಂದಂತ ಲಾರಿ ಏನಿದೆ ಅದರ ಅಡಿಗೆ ಈ ಹುಡುಗಿ ಬಿದ್ದಿದ್ದಾಳೆ, ಪ್ರಾಣ ಹೋಗಿದೆ. ಈ ಹೆದ್ದಾರಿಯನ್ನ ಕೇಳುವವರು ಯಾರು ಇಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ. ಎಷ್ಟೊಂದು ಹೊಂಡಗುಂಡಿಗಳಿಂದ ಜನ ಬೊಬ್ಬೆ ಆಗ್ತಾ ಇದ್ದಾರೆ.
ಹಾ ಹೊಂಡಕ್ಕೆ ಬಿದ್ದು ಹೋದದ್ದು
ಹೊಂಡಗುಂಡಿಗಳ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದ್ರು ಕೂಡ ಅದನ್ನ ಕೆಲವೇ ದಿನಗಳಲ್ಲಿ ಮರೆತು ಬಿಡುವಂತದನ್ನ ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ಶಾಸಕರು ಸಂಸದರು ಇಲ್ಲಿ ಬರಬೇಕು, ಎಲ್ಲಿದ್ದಾರೆ? ಕೇವಲ ಹೆದ್ದಾರಿ ಅಧಿಕಾರಿಗಳ ತಲೆಗೆ ಹಾಕಿ ಬಿಡುವುದಲ್ಲ.
ಸರ್. ಏನು ಗೊತ್ತಾ?
ಯಾವಾಗ ನೋಡಿದ್ರು ಕೂಡ ಯಾವಾಗ ನೋಡಿದ್ರು ಕೂಡ ಅದನ್ನ ಹೆದ್ದಾರಿಯವರ ಸಮಸ್ಯೆ, ಹೆದ್ದಾರಿ ಅಧಿಕಾರಿಗಳ ಸಮಸ್ಯೆ ಅಂತ ತೋರಿಸಲಾಗ್ತಾ ಇದೆ.
ಅರೆ
ಮಳೆಗಾಲಕ್ಕೆ ಮುಂಚಿತವಾಗಿ ಕೂಡ ಒಂದು ಕಳಪೆಯ ಪ್ಯಾಚ್ ಅನ್ನು ಹಾಕ್ತಾರೆ, ತೇಪೆ ಹಾಕಿ ಬಿಡ್ತಾರೆ, ಅದು ಒಂದೆರಡು ಮಳೆಗಳಲ್ಲಿ ಕಿತ್ತೋಗ್ತದೆ.
ಚಲೋ, ಈ ಪಾಕಡಿ ಪಾಕಡಿ.
ಯಾಕೆ ಒಂದು ಹೆದ್ದಾರಿಯನ್ನು ಸರಿಯಾಗಿ ನಿರ್ಮಿಸಲು ಆಗದಿದ್ರೆ, ಹೀಗೆ ಜೀವಗಳು ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿನ ಶಾಸಕರು ಸಂಸದರು ರಿಸೈನ್ ಕೊಡಬೇಕು. ಯಾಕೆ ಯಾಕೆ ಇವರು ಅಧಿಕಾರ ಮಾಡ್ತಾರೆ ಮತ್ತೆ ಮತ್ತೆ? ಇವರು ಸಣ್ಣ ಪುಟ್ಟ ವಿಷಯ ಇದ್ರೆ ಎಲ್ಲೋ ವಿಧಾನಸೌಧದಲ್ಲಿ ಅಲ್ಲಿ ಇಲ್ಲಿ ಬೀದಿಯಲ್ಲಿ ಬಿದ್ದು ಹೊರಳಾಡ್ತಾರೆ. ಜನರ ಪ್ರಾಣ ಹೋಗ್ತಾ ಇದೆ, ಎಲ್ಲಿದ್ದಾರೆ ಇವರು?
ನಮಗೀಗ ಇದರ ಪರಿಹಾರ ನಮಗೆ ಸಿಗ್ಲೇಬೇಕು. ಅವರು ಎಲ್ಲಿ ಹೋಗ್ಲಿ ಸಾಯ್ಲಿ.
ಇದು ಸಾಯುವಾಗ ಮಾತ್ರ ಜನ ಎಚ್ಚೆತ್ಕೊಳ್ಬೇಕಾ?
ಈ ಹೆದ್ದಾರಿಯ ಸಮಸ್ಯೆಯನ್ನ ಯಾಕೆ ಇಷ್ಟೊಂದು ನಗಣ್ಯ ಮಾಡ್ತಾ ಇದ್ದಾರೆ? ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಕೂಡಲೇ ಇಲ್ಲಿ ಶಾಸಕರು ಮತ್ತೆ ಸಂಸದರು ಇದಕ್ಕೆ ಉತ್ತರ ಕೊಡಬೇಕು.
ಹೆದ್ದಾರಿ ಅಧಿಕಾರಿಗಳು ಹೇಳ್ತಾರೆ ಅದು ಕಾಮನ್ ಅಂತ ಹೇಳಿ.
ಇಲ್ಲಾದ್ರೆ ಅವ್ರು ರಿಸೈನ್ ಕೊಡಬೇಕು. ಅವರಿಗೆ ಮಾನ ಮರ್ಯಾದೆ ಇದ್ರೆ ಸಂಸದ ಬ್ರಿಜೇಶ್ ಚೌಟ ಆಗಿರ್ಬೋದು, ಇಲ್ಲಿನ M L A Bharat Shetty ಆಗಿರ್ಬೋದು, ಅವರು ಈ ನೈತಿಕತೆಗೆ ಹೊತ್ತುಕೊಂಡು ರಾಜೀನಾಮೆ ಕೊಡಬೇಕು. ಇಲ್ಲಿಂದ ಸುರತ್ಕಲ್ನಿಂದ ಇಲ್ಲಿ ನಂತೂರ್ವರೆಗೆ ಎಷ್ಟು ಹೊಂಡಗುಂಡಿಗಳಿವೆ ಇದನ್ನ ಇವ್ರು ನೋಡಿದಾರಾ? ಎಲ್ಲೇ ಈ ಸರ್ವಿಸ್ ರಸ್ತೆಯಲ್ಲಿ ಎಷ್ಟು ಸಮಸ್ಯೆ ಇದೆ ಇದರ ಬಗ್ಗೆ ಯಾವತ್ತಾದ್ರೂ ಮಾತಾಡಿದಾರಾ? ಕೂಳೂರಿನ ಸರ್ವಿಸ್ ರಸ್ತೆ ಯಾವಾಗ್ಲೂ ಕಿತ್ತೋಗ್ತದೆ, ವಾಹನ ಸಂಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಕೂಳೂರಿನೆಲ್ಲ ಪ್ರತಿ ಒಂದು ಕಡೆಯಿಂದ ಹೋಗ್ತದೆ ಅದೇ ತರ
ಒಂದವ್ರು ಹೇಳಿ ಈ ರಸ್ತೆಯಲ್ಲಿ ಯಾರು ಹೋಗ್ಬೇಡಿ ಅಂತ ಹೇಳಿ
ರೋಡ್ ನೋಡಿ.
ಉತ್ತರ ಕೊಡಬೇಕು. ಇದು ಇದನ್ನ ನಾವು ಖಂಡಿಸ್ತೇವೆ. ಇದಕ್ಕೆ ಈ ಇಲ್ಲಿನ ರಾಜಕೀಯ ವ್ಯವಸ್ಥೆಯ ಹೊಣೆ. ಇದಕ್ಕೆ ಉಸ್ತುವಾರಿ ಸಚಿವರು ಕೂಡ ಮಾತಾಡಬೇಕು. ಯಾ ಬೆಂಗಳೂರಿಂದ ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಬಂದು ಹೋಗುವುದಲ್ಲ, ಉಸ್ತುವಾರಿ ಸಚಿವರು ಯಾಕೆ ಇರುವುದಿಲ್ಲಿ? ಅವರು ಬರುವಾಗ ಯಾರಾದ್ರೂ ದೊಡ್ಡ ಮಿನಿಸ್ಟರ್ ಬರುವಾಗ ಪ್ಯಾಚ್ ಹಾಕಿ ಇಲ್ಲಿ ಸರಿ ಮಾಡಿ ಬಿಡ್ತಾರೆ, ಇದ್ದ ಅಂಶಗಳನ್ನ ಕಿತ್ತಾಕ್ತಾರೆ. ಜನರು ಸತ್ರು ಪರವಾಗಿಲ್ಲ, ಹೀಗೆ ಮುಂದೆ ಮುಂದುವರಿದ್ರೆ ಇನ್ನೂ ಜನ ಸಾಯ್ತಾರೆ. ಯಾರು ಇದಕ್ಕೆ ಉತ್ತರ ಕೊಡಬೇಕು?
ಮುಲ್ಕಿಯಿಂದ ಪಂಪೆಲ್ವರೆಗಿನ ಹೆದ್ದಾರಿಯಲ್ಲಿರುವಂತಹ ಹಲವಾರು ಗುಂಡಿಗಳಲ್ಲಿ ಯಾವ ಗುಂಡಿಯಲ್ಲಿ ಯಾರು ಯಾವಾಗ ಬಿದ್ದು ಸಾಯ್ತಾರೆ ಎನ್ನುವುದು ಹೇಳಲಿಕ್ಕೆ ಆಗುವುದಿಲ್ಲ ಎನ್ನುವಂತ ಪರಿಸ್ಥಿತಿ ಇದೆ. ಕೇವಲ ಯಾರಾದ್ರೂ ಆ ಹೊಂಡ ಗುಂಡಿಯಲ್ಲಿ ಬಿದ್ದು ಪ್ರಾಣವನ್ನು ಕಳೆದುಕೊಂಡಾಗ ಮಾತ್ರ ಅದು ಸುದ್ದಿ ಆಗತ್ತೆ. ಉಳಿದ ಸಮಯದಲ್ಲಿ ಮುಂದೆ ಯಾರು ಮತ್ತೊಮ್ಮೆ ಬಿದ್ದು ಸಾಯ್ತಾರಂತೇಳಿ ಕಾಯ್ತಾರ ಈ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಕೂಳೂರಿನಲ್ಲಿ ನಡೆದಂತಹ ಭೀಕರ ಅಪಘಾತದಲ್ಲಿ ಖಾಸಗಿ ಆಸ್ಪತ್ರೆಯ ಉದ್ಯೋಗಿಯೊಬ್ಬರು ಮೃತಪಟ್ಟಿದ್ದಾರೆ. ಮೃತ ದುರ್ದೈವಿಯನ್ನು ಮಾಧವಿ ಎಂದು ಗುರುತಿಸಲಾಗಿದೆ. ಸ್ಕೂಟರ್ ಚಲಾಯಿಸುತ್ತಿದ್ದಾಗ ರಸ್ತೆಯಲ್ಲಿನ ದೊಡ್ಡ ಗುಂಡಿಗೆ ಬಿದ್ದ ಪರಿಣಾಮ ಹಿಂಬದಿಯಲ್ಲಿದ್ದಂತಹ ಮೀನಿನ ಲಾರಿ ಡಿಕ್ಕಿ ಹೊಡೆದು ಸಾವನ್ನಪ್ಪಿದ್ದಾರೆ. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಮಾಧವಿ ಸ್ಕೂಟರ್ ನಿಯಂತ್ರಣ ತಪ್ಪಿ ರಸ್ತೆಗೆ ಬಿದ್ದು ಮೀನು ತುಂಬಿದ ಟ್ರಕ್ ಡಿಕ್ಕಿ ಹೊಡೆದ ಪರಿಣಾಮ ಸಾವನ್ನು ಅಪ್ಪಿದ್ದಾರೆ.
ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಟ್ಟಾರ ಚೌಕಿಯಿಂದ ಬೈಕಂಪಾಡಿವರೆಗೆ ಇದು ಐದನೇ ಮರಣ ಈ ದಿನ ಆಯಿತು. ಇಷ್ಟಾದ್ರೂ ಕೂಡ ಹೈವೇ ಪ್ರಾಧಿಕಾರದವರು, ಹೈವೇ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟ ಯಾರು ಕೂಡ ಇದ್ರ ಬಗ್ಗೆ ತಲೆ ಹಾಕುವುದಿಲ್ಲ. ಇದು ಮಂಗಳೂರಲ್ಲಿ ಮಾತ್ರ ಈ ತರ ನಡೀತಾ ಇದೆ. ಬೇರೆ ಘಟ್ಟದ ಮೇಲೆ ಈ ತರ ಆಗಿದ್ರೆ ಈಗ ಬೇರೆನೇ ವ್ಯವಸ್ಥೆ ಆಗ್ತಿತ್ತು. ಬದಲಿಗೆ ಇಲ್ಲಿಯ ಗುಂಡಿಗಳನ್ನು ಅಳತೆ ಮಾಡುವಂತ ಒಂದು ಸೌಜನ್ಯತೆ ನಮ್ಮ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ತೋರಿಸ್ತಿದ್ದಾರೆ. ಸಂಚಾರಿ ಇಲಾಖೆಯವರು ಹೆಲ್ಪ್ ಮಾಡ್ತಿದ್ದಾರೆ. ನಾನು ಹೇಳೋದು ಒಂದೇ ಒಂದು ವಿಷಯ, ಹೈವೇ ಪ್ರಾಧಿಕಾರದವರು ಬೇಡ, ಹೈವೇ ಪ್ರಾಧಿಕಾರ ಬೇಡ, ಹೈವೇ ನಮ್ಗೆ ಇಲ್ಲಿ ಬೇಡ, ನಮ್ಗೆ ಇಲ್ಲಿ ಹೈವೇ ಬೇಕೇ ಬೇಕಿಲ್ಲ, ಸಿಟಿ ಒಳಗೆ ಹೈವೇ ಬೇಡ, ಹೈವೇ ಬೇರೆ ಕಡೆ ಸ್ಥಳಾಂತರ ಮಾಡಿ. ಎಷ್ಟು ಜೀವ ಅಂತ ಇನ್ನು ತಗೊಳ್ತೀರಿ ನೀವು? ನಾವು ನಾಗರಿಕ ಹಿತರಕ್ಷಣಾ ಸಮಿತಿಯಿಂದ ಅದು ಎಷ್ಟೋ ಬಾರಿ ನಾವು ಪ್ರತಿಭಟನೆ ಮಾಡಿದ್ದೇವೆ, ಏನು ಕೂಡ ಗಮನ ತಗೊಳ್ಳುದಿಲ್ಲ. ಎಂತ ವ್ಯವಸ್ಥೆ ಮಾಡಿದ್ರು ಕೂಡ ಇಲ್ಲಿ ಸರಿ ಆಗ್ತಾ ಇಲ್ಲ. ಈ ವ್ಯವಸ್ಥೆಗೆ ಯಾರು ಹೊಣೆ? ಈ ಜೀವ ಹೋಗಿದೆಯಲ್ಲ ಇವತ್ತು, ಜೀವ ಯಾರು ಹೊಣೆ? ಹೈವೇ ಪ್ರಾಧಿಕಾರದವರು ಇದ್ರದ್ದು ಅವರೇ ಹೊಣೆ.
ಅವರೇ ಹೊಣೆ, ಅವರು ಬಂದು ಇಲ್ಲಿ ಬರ್ಲಿ ಇಲ್ಲಿ.
ಹೈವೇ ಪ್ರಾಧಿಕಾರದವರು ಅವರಿಗೆ ಆ ಮರಣಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು.
ಅವರಿಗೆ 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 ಎಫ್ I R ಅವರನ್ನೇ ಹಾಕ್ತೇವೆ ನಾವು. ಈ ಸತಿ ನಾವು ಬಿಡೋದಿಲ್ಲ. ಈಗ ನಾವು ಹೈವೇ ಬ್ಲಾಕ್ ಮಾಡ್ತೇವೆ. ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ, ಸಾರ್ವಜನಿಕ ಎಲ್ಲರ ಹಿತರಕ್ಷಣೆಯಿಂದ ನಾವು ಹೈವೇ ಬ್ಲಾಕ್ ಮಾಡ್ತೇವೆ.
ಇಂತಹ ಅಪಘಾತಗಳು ನಡೆದಾಗ, ಅಮಾಯಕರ ಪ್ರಾಣ ಹೋದಾಗ ನಿಜಕ್ಕೂ ಮನಸ್ಸು ಭಾರ ಆಗತ್ತೆ. ಆದ್ರೆ ಇದನ್ನು ನೋಡಬೇಕಾದವರು ಯಾರು? ನಾವು ಆಯ್ಕೆ ಮಾಡಿ ಕಳುಹಿಸಿದಂತಹ ಜನಪ್ರತಿನಿಧಿಗಳು ಈ ಬಗ್ಗೆ ಎಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ಎನ್ನುವುದನ್ನು ಅವರೇ ತೀರ್ಮಾನಿಸಬೇಕು.